ನಮಸ್ಕಾರ, TV2ಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬ್ಯೂಟಿಫುಲ್ ಬೇಗೂರ್ ಫೆಡರೇಷನ್ ವತಿಯಿಂದ ಕಾಶ್ಮೀರದಲ್ಲಿ ಉಗ್ರರ ಗುಂಡಿನ ದಾಳಿಗೆ ಬಲಿಯಾದ ಹಿಂದೂಗಳಿಗೆ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ನೂರಾರು ಜನಸಂಖ್ಯೆಯಲ್ಲಿ ಫೆಡರೇಷನ್ ಪದಾಧಿಕಾರಿಗಳು ಕ್ಯಾಂಡಲ್ ಹಿಡಿದು ಮೆರವಣಿಗೆ ಮಾಡುವ ಮೂಲಕ ಪಾಕಿಸ್ತಾನಕ್ಕೆ ಧಿಕ್ಕಾರ, ಭಾರತಕ್ಕೆ ಜೈ ಎನ್ನುವ ಮೂಲಕ ಉಗ್ರರಿಗೆ ತಕ್ಕ ಪಾಠ ಕಲಿಸಬೇಕು ಎಂದು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಿದರು.
वंदे जय श्री राम।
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 जय श्री राम। भारत माता की, भारत माता की, भारत माता की। वंदे मातरम।
मातरम। जय जय।
ನಡೀತು, ಪಹಲ್ಗಾಮಲ್ಲಿ ಏನ್ ನಡೀತು ಅದ್ರ ಬಗ್ಗೆ ಅದಕ್ಕೆ ಒಂದು ಶ್ರದ್ಧಾಂಜಲಿನ ಅರ್ಪಿಸೋದಕ್ಕೋಸ್ಕರ ಇವತ್ತೊಂದಿನ ಒಂದು ಸೈಲೆಂಟ್ ಪ್ರೊಟೆಸ್ಟ್ ಅಥವಾ ಒಂದು ಕ್ಯಾಂಡಲ್ ಮಾರ್ಚ್ ಅಂತ ಮಾಡಿದ್ವಿ. ಅದ್ರ ಪ್ರಕಾರ ಸಾಕಷ್ಟು ಜನಗಳು ಸೇರ್ಕೊಂಡು ಇವತ್ತಿನ ದಿವಸ ನಮ್ಮ ದೇಶದಲ್ಲಿ ಏನ್ ನಡೀತಾ ಇದೆ ಉಗ್ರಗಾಮಿ ಚಟುವಟಿಕೆಗಳು, ಅದಕ್ಕೋಸ್ಕರ ನಮ್ಮ ಒಂದು ಪ್ರೊಟೆಸ್ಟ್ ಇರ್ಲಿ, ನಮ್ಮ ಧಿಕ್ಕಾರ ಇರ್ಲಿ ಅಂತ ಅನ್ಬಿಟ್ಟು ನಾನು ಇವತ್ತು ಧಿಕ್ಕಾರ ಇರ್ಲಿ ಅಂತ ಅನ್ಬಿಟ್ಟು ನಾವು ಇವತ್ತನ್ನ ಒಂದು ಆರ್ಗನೈಸ್ ಮಾಡಿದೀವಿ. ಈ ಒಂದು ಶ್ರದ್ಧಾಂಜಲಿ ಪದೇ ಪದೇ ನಾವು ಮಾಡ್ತಾ ಇರೋದು ಯಾಕೆ ಅಂತಂದ್ರೆ, ನಮ್ಮ ಒಂದು ವೀಕ್ನೆಸ್ ಇದು, ನಮ್ಮ ಹಿಂದೂ ಭಾರತ ದೇಶದ ಒಂದು ವೀಕ್ನೆಸ್ ಇದು. ನಾವು ಸರಿಯಾಗಿ ಆ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸಿ ಇನ್ನೊಂದ್ಸಲ ಈ ತರ ಉಗ್ರಗಾಮಿ ಚಟುವಟಿಕೆ ನಡಿಬಾರ್ದು ಅನ್ನೋದು ಒಂದು ಇದ್ರೆ, ನಾವೆಲ್ಲ ಭಾರತೀಯರು ಒಂದಾಗಿ, ಇಂಡಿಯನ್ಸ್ ಎಲ್ಲ ಒಂದಾಗಿ ಇದೊಂದು ತಕ್ಕ ಪಾಠನ ಕಲಿಸದೇ ಇದ್ರೆ ಮುಂದೆ ನಮ್ಮ ಮಕ್ಕಳು, ನಮ್ಮ ಮರಿ ಮಕ್ಕಳು, ಮೊಮ್ಮಕ್ಕಳು ಏನಿದ್ದಾರೆ ಅವ್ರಿಗೆ ಇಂಡಿಯಾದಲ್ಲಿ ಉಳಿಗಾಲ ಇಲ್ಲ.
आतंकवाद घटना घटी है, हमारे देश के लिए बहुत शर्मनाक बात है। और हम हिंदू लोग को अब इस समय अगर नहीं जगते हैं, हम लोग एक नहीं होते हैं, तो बहुत आगे हम लोग को कष्ट होने वाला है। इसलिए हम एक ही मैसेज देंगे, हम जातिवाद से हटकर सब हम लोग एक है। हिंदुस्तान हमारा है, हम हिंदू हैं, हम हिंदुस्तानी हैं। जय श्री राम, जय जय भारत।